ಕರ್ನಾಟಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಅಧ್ಯಕ್ಷರಾದ ಕೆ. ರವೀಂದ್ರ ಶೆಟ್ಟಿ ಅವರು ಮಾತನಾಡುತ್ತಾ, ಅಲೆಮಾರಿ ಆದಿವಾಸಿ ಸಮುದಾಯಗಳು ಯಾರ ಮಾತಿಗೂ ಕಟ್ಟುಬಿದ್ದು ಮತಾಂತರಗೊಳ್ಳದೇ ತಮ್ಮತನವನ್ನು ಉಳಿಸಿಕೊಂಡು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳುವಂತೆ ಸಲಹೆ ನೀಡಿದರು. ಮುಖಂಡರು ಸಹ ಇಂತಹ ಕಾರ್ಯಗಳಿಗೆ ಪ್ರೋತ್ಸಾಹಿಸಬೇಡಿ ಎಂದು ಮನವಿ ಮಾಡಿದರು. ಹಾಗಾಗಿಯೇ 2006ರಿಂದ 2008ರವರೆಗೆ ಶೋಷಿತ, ನಿರ್ಲಕ್ಷಕ್ಕೆ ಒಳಗಾದ ಸಮುದಾಯದ ಯುವಕರೇ ಆ ಸಮುದಾಯದಲ್ಲಿನ ನೋವು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಪುಸ್ತಕ ರೂಪದಲ್ಲಿ ತರಲು ಪ್ರೋತ್ಸಾಹಿಸಿ 22 ಪುಸ್ತಕಗಳನ್ನು ಪ್ರಕಟಿಸಲಾಗಿದೆ. ಅಲ್ಲದೆ, ಹರ್ಷಗುಪ್ತ ಮೈಸೂರು ಜಿಲ್ಲಾಧಿಕಾರಿಗಳಾಗಿದ್ದ ಸಂದರ್ಭದಲ್ಲಿ ಏಕಲವ್ಯ ನಗರದ ನಿವಾಸಿಗಳಿಗೆ ಸ್ವಂತ ಸೂರು ಕಲ್ಪಿಸಲು ಮುಂದಾಗಿದ್ದ ಸಂದರ್ಭವನ್ನು ವಿವರಿಸಿದರು.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ವತಿಯಿಂದ ನಾವು ಇವತ್ತು ಈ ಮೈಸೂರಿನ ಪುರಭವನದಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಎಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ನಮ್ಮ ಅಲೆಮಾರಿ ಸಮಾಜದ ಸ್ವಾಮೀಜಿಗಳಿಂದ ಸಂತ ಸಂದೇಶ, ಅದರ ಜೊತೆಗೆ ಬೇರೆ ಬೇರೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕೂಡ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ಅಲೆಮಾರಿ ಜನಾಂಗದವರು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಸವಾಲುಗಳ ಬಗ್ಗೆ ವಿಚಾರಗೋಷ್ಠಿಯು ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಬರತಕ್ಕಂಥ ದಿನಗಳಲ್ಲಿ ಇವತ್ತೇನು ನಮ್ಮ ಒಕ್ಕೂಟ ಪ್ರಾರಂಭ ಆಗಿ 2 ವರ್ಷ, ಅಧಿಕೃತವಾಗಿ ನೋಂದಣಿಯಾಗಿ 2 ವರ್ಷ ಆಗುವುದಷ್ಟೇ. ಬಹಳಷ್ಟು ಸಂಘ ಸಂಸ್ಥೆಗಳಿವೆ. ಆದರೂ ನನಗೆ ವಿಶ್ವಾಸವಿದೆ, ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಈ ಸಂಘಟನೆಯನ್ನು ಮತ್ತಷ್ಟು ಬಲಪಡಿಸಿ ಇವತ್ತು ಪ್ರತಿ ಜಿಲ್ಲೆಗಳಿಂದ ನೋಡಿ, ಹಾವೇರಿ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ನಮ್ಮ ಪಾಂಡುರಂಗ ಬಿಷಿಯವರಿದ್ದಾರೆ, ಅವರ ಪದಾಧಿಕಾರಿಗಳಿದ್ದಾರೆ. ನಮ್ಮ ಚಿತ್ರದುರ್ಗದ ಜಿಲ್ಲಾ ಘಟಕ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ನಮ್ಮ ಬಹಳ ಕೆಲಸ ಮಾಡಿದ ಮಹೇಶ್ ಇದ್ದಾರೆ. ನಮ್ಮೆಲ್ಲರೂ ಕೂಡ ಒಟ್ಟು ಸೇರಿ ಬರತಕ್ಕಂಥ ದಿನಗಳಲ್ಲಿ ರಾಮಕೃಷ್ಣಣ್ಣ ಇದ್ದಾರೆ, ಎಲ್ಲೋ ಸಮಾಜದ ನಮ್ಮ ಮೈಸೂರು ಜಿಲ್ಲೆಯ ಉಪಾಧ್ಯಕ್ಷರು ಕೂಡ, ಒಟ್ಟಿನಲ್ಲಿ ನಮ್ಮ ಮಾಧವ ಅಣ್ಣ ಕೂಡ ನಮ್ಮ ಜೊತೆ ಇದ್ದಾರೆ. ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಈ ಚದುರಿ ಹೋಗಿರ್ತಕ್ಕಂಥ ಈ ಅಲೆಮಾರಿ ಬಂಧುಗಳನ್ನ ಒಟ್ಟು ಮಾಡಿ ಒಂದು ಸಂಘಟನಾತ್ಮಕವಾಗಿ ಸೇರಿಸಿ ಬರತಕ್ಕಂಥ ದಿನಗಳಲ್ಲಿ ನಾವೇನು ಈ ಅಲೆಮಾರಿ ಜನಾಂಗದ ಸಮಸ್ಯೆಗಳಿದೆ ಅದಕ್ಕೆ ಸರಿಯಾದ ಒಂದು ಪರಿಹಾರಗಳನ್ನು ಪಡೆಯುವಲ್ಲಿ ನಾವು ಖಂಡಿತವಾಗಿ ಯಶಸ್ವಿಯಾಗ್ತೇವೆ. ಈ ನಮ್ಮ ಬೇರೆ ಬೇರೆ ಹಲವು ಹತ್ತು ಹಲವು ಬೇಡಿಕೆಗಳಿವೆ. ಈಗಾಗಲೇ ನಾವು ಸರ್ಕಾರಕ್ಕೆ, ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಇರುವಾಗ ಸರ್ಕಾರ ಇರುವಾಗ ಕೂಡ ಮನವಿ ಮಾಡಿದ್ದೇವೆ. ಈಗ ಬಂದಂಥ ಸರ್ಕಾರ ಕೂಡ ನಾವು ಮನವಿ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಾನಾಗಲೇ ಹೇಳಿದ್ದೇನೆ, ನಮ್ಮ ಏನು ನಾವು ಕೊಟ್ಟಂಥ ಸಮಸ್ಯೆಗಳಿವೆ ಆ ಸಮಸ್ಯೆಗಳನ್ನು ನಮ್ಮ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ನಮ್ಮ ಮುಖಂಡರನ್ನು ಕರೆದು ಮಾತನಾಡಿ ಒಂದು ಸ್ವಲ್ಪವನ್ನಾದರೂ ಅದರ ಬಗ್ಗೆ ಗಮನ ಹರಿಸದೆ ಹೋದರೆ ನಾವು ಬರತಕ್ಕಂಥ ದಿನಗಳಲ್ಲಿ ನಾವು ಇದರ ಬಗ್ಗೆ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ಎಲ್ಲ ಸಂಘಟನಾತ್ಮಕ ಕೆಲಸವನ್ನು ಮಾಡ್ತೇವೆ. ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಸರ್ಕಾರಕ್ಕೆ ಒಂದು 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 ಸಂದೇಶ ಹೋಗಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಅಲೆಮಾರಿ ಜನಾಂಗದವರು ಕೂಡ ಒಟ್ಟಾಗ್ತಾರೆ, ಒಗ್ಗಟ್ಟಾಗ್ತಾರೆ ಮತ್ತು ಇದರಲ್ಲಿ ಕೂಡ ಬಹಳಷ್ಟು ಪ್ರತಿಭಾನ್ವಿತ ಮಂದಿ ಈ ಅಲೆಮಾರಿ ಜನಾಂಗದವರು ಇದ್ದಾರೆ. ಇವರಿಗೆ ಇದು ಇವರಿಗೆ ಸರ್ಕಾರದಿಂದ ಯಾವ ರೀತಿಯ ಇನ್ನಿತರ ಸಮುದಾಯಕ್ಕೆ ನೀಡತಕ್ಕಂಥ ಆ ರಿಸರ್ವೇಷನ್, ಮೀಸಲಾತಿ ಅಂತ ಏನು ಹೇಳ್ತೀವಿ, ಅಥವಾ ಇನ್ನಿತರ ಸಕಲ ಸೌಲಭ್ಯಗಳೇನಿದೆ, ಎಲ್ಲ ಸೌಲಭ್ಯ ಕೂಡ ನಮ್ಮ ಅಲೆಮಾರಿ ಜನಾಂಗದವರಿಗೆ ಸಿಗಬೇಕು ಎಂಬ ನಮ್ಮ ಹಕ್ಕೊತ್ತಾಯವು ಕೂಡ ನಮಗಿದೆ. ಬರತಕ್ಕಂಥ ದಿನಗಳಲ್ಲಿ ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ.
ಈಗ ನಿಮ್ಮ.